ಬಾಹುಬಲಿ ಅಥವಾ ಗೊಮ್ಮಟೇಶ್ವರನ ಪ್ರತಿಮೆಯು ಭಾರತ ದೇಶದ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿರುವ ಶ್ರವಣಬೆಳಗೊಳ ಎಂಬ ಪಟ್ಟಣದಲ್ಲಿ ವಿಂಧ್ಯಗಿರಿ ಬೆಟ್ಟದ ಮೇಲೆ ಏಕಶಿಲೆಯಲ್ಲಿ 57 ಅಡಿ ಅಂದರೆ 17 ಮೀಟರ್ ಎತ್ತರವಿರುವಂತೆ ಗ್ರಾನೈಟ್ ಕಲ್ಲಿನಲ್ಲಿ ಬಾಹುಬಲಿಯ ಮೂರ್ತಿಯನ್ನು ಕಡೆಯಲಾಗಿದೆ. ಈ ಗೊಮ್ಮಟೇಶ್ವರ ಮೂರ್ತಿಯನ್ನು ದಿಗಂಬರನಾಗಿ ನಿಂತಿರುವಂತೆ ಕಡೆಯಲಾಗಿದೆ. ಪ್ರಾಚೀನ ಪ್ರಪಂಚದಲ್ಲಿಯೇ ಅತಿ ಎತ್ತರವಾದ ಏಕಶಿಲಾ ಪ್ರತಿಮೆಗಳಲ್ಲಿ ಇದು ಒಂದಾಗಿದೆ. ಈ ಬಾಹುಬಲಿ ಮೂರ್ತಿಯನ್ನು ಕ್ರಿಸ್ತಶಕ 981ರಲ್ಲಿ ನಿರ್ಮಿಸಲಾಗಿದೆ. ಈ ಬಾಹುಬಲಿ ಮೂರ್ತಿಯನ್ನು ಶಾಂತಿ, ಅಹಿಂಸೆ, ಲೌಕಿಕ ವ್ಯವಹಾರಗಳ ತ್ಯಾಗ ಮತ್ತು ಸರಳ ಜೀವನಗಳ ಆದರ್ಶಕ್ಕಾಗಿ ಜೈನ ತತ್ವಗಳನ್ನು ಸಂಕೇತಿಸುತ್ತದೆ. ಇದು ಜೈನ ವ್ಯಕ್ತಿ ಬಾಹುಬಲಿಗೆ ಸಮರ್ಪಿತವಾಗಿದೆ. ಪಶ್ಚಿಮದ ಗಂಗಾ ರಾಜವಂಶದ ಅವಧಿಯಲ್ಲಿ ಕ್ರಿಸ್ತಶಕ 983ರಲ್ಲಿ ಈ ಗೊಮ್ಮಟೇಶ್ವರ ಮೂರ್ತಿಯನ್ನು ಪೂರ್ಣವಾಗಿ ನಿರ್ಮಿಸಲಾಯಿತು. ವಿಶ್ವದ ಅತಿದೊಡ್ಡ ಪ್ರತಿಮೆಗಳಲ್ಲಿ ಇದು ಕೂಡ ಒಂದಾಗಿದೆ. 2016ರವರೆಗೆ ವಿಶ್ವದ ಅತಿ ಎತ್ತರದ ಜೈನ ಪ್ರತಿಮೆ ಎಂದು ಪರಿಗಣಿಸಲಾಗಿತ್ತು. ಈ ಗೊಮ್ಮಟೇಶ್ವರ ಪ್ರತಿಮೆಯ ನಿರ್ಮಾಣವನ್ನು ಗಂಗವಂಶದ ಮಂತ್ರಿ ಮತ್ತು ಸೇನಾ ಕಮಾಂಡರ್ ಆಗಿದ್ದ ಚಾವುಂಡರಾಯನಿಂದ ನಿಯೋಜಿಸಲ್ಪಟ್ಟಿತು. ಶ್ರವಣಬೆಳಗೊಳದಲ್ಲಿರುವ ಎರಡು ಬೆಟ್ಟಗಳಲ್ಲಿ ವಿಂಧ್ಯಗಿರಿ ಬೆಟ್ಟ ಮತ್ತು ಚಂದ್ರಗಿರಿ ಬೆಟ್ಟಗಳಿವೆ. ಇದು ಪುರಾತನ ಕಾಲದ ಜೈನ ಕೇಂದ್ರಗಳ ಸ್ಥಾನವಾಗಿದೆ. ವಿಂಧ್ಯಗಿರಿ ಬೆಟ್ಟವನ್ನು ಬಾಹುಬಲಿಗೆ ಮತ್ತು ಚಂದ್ರಗಿರಿ ಬೆಟ್ಟವನ್ನು ಬಾಹುಬಲಿಯ ಸಹೋದರ ಮೊದಲ ತೀರ್ಥಂಕರ ಋಷಭನಾಥನ ಮಗ ಜೈನ ವ್ಯಕ್ತಿ ಭರತನಿಗೆ ಸಮರ್ಪಿತವಾಗಿದೆ.
ಜೈನ ಧರ್ಮವನ್ನು ಉಪದೇಶಿಸಿದ ಮೊದಲನೇ ತೀರ್ಥಂಕರ ಋಷಭನಾಥರು. ಇವರಿಗೆ ಸುನಂದ ಮತ್ತು ನಂದ ಎಂಬ ಇಬ್ಬರು ಪತ್ನಿಯರಿದ್ದರು. ಸುನಂದೆಯ ಮಗ ಬಾಹುಬಲಿ. ನಂದಾಳಿಗೆ 100 ಜನ ಗಂಡು ಮಕ್ಕಳು. ಈ ಇಬ್ಬರು ಪತ್ನಿಯರಲ್ಲಿ ಪ್ರಥಮ ಪುತ್ರನಾಗಿರ್ತಕ್ಕಂಥವನು ಭರತನು. ಈತನು ನಂದಳ ಮಗ. ಋಷಭನಾಥರು ಜೀವನದಲ್ಲಿ ವೈರಾಗ್ಯ ಉಂಟಾಗಿ ರಾಜ್ಯವನ್ನು ಮಕ್ಕಳಿಗೆ ಹಂಚಿ ತಪಸ್ಸಿಗೆ ತೆರಳಿ ಸಕಲ ಕರ್ಮಗಳನ್ನು ಜಯಿಸಿ ಕೈವಲ್ಯ ಜ್ಞಾನವನ್ನು ಪಡೆದನು. ಜನರಿಗೆ ಮುಕ್ತಿ ಮಾರ್ಗವನ್ನು ಉಪದೇಶಿಸುತ್ತಿದ್ದರು. ಪ್ರಥಮ ಪುತ್ರನಾದ ಭರತನು ದಿಗ್ವಿಜಯವನ್ನು ಮುಗಿಸಿ ಬರುವಾಗ ಆಸ್ಥಾನ ಪುರೋಹಿತರು ಅವನನ್ನು ಎದುರುಗೊಂಡು ಹೀಗೆ ಹೇಳಿದರು: ಭರತ, ನೀನು ದಿಗ್ವಿಜಯವನ್ನು ಸಾಧಿಸಿ ಜಯಶಾಲಿಯಾಗಿ ಬಂದಿದ್ದರೂ ಸಹ ಸಿಂಹಾಸನವನ್ನೇರಲು ಆಗುವುದಿಲ್ಲ. ಏಕೆಂದರೆ ನೀನು ನಿನ್ನ ತಮ್ಮ ಬಾಹುಬಲಿ ಮತ್ತು 99 ಜನ ತಮ್ಮಂದಿರನ್ನು ಜಯಿಸಿಲ್ಲ ಎಂದು ಹೇಳಿದರು. ಆಗ ಭರತನು ತನ್ನ ತಮ್ಮಂದಿರಿಗೆ ಹೀಗೆ ಹೇಳಿ ಕಳುಹಿಸಿದನು: ತನ್ನ ದೊಡ್ಡಮ್ಮ ಸುನಂದೆಯ ಮಗ ಬಾಹುಬಲಿಗೆ ಮತ್ತು ತನ್ನ ತಾಯಿ ನಂದಾಳ ಇನ್ನೂ 99 ಜನ ಸಹೋದರರಿಗೆ ನೀವುಗಳು ಕಪ್ಪ ಕಾಣಿಕೆಗಳೊಂದಿಗೆ ಬಂದು ತನಗೆ ಶರಣಾಗುವಂತೆ ಹೇಳಿ ಕಳುಹಿಸಿದನು. ಭರತನ 99 ಜನ ತಮ್ಮಂದಿರು ಭರತನಿಗೆ ಏನನ್ನೂ ಉತ್ತರವನ್ನು ಕೊಡದೆ ತಮ್ಮ ತಂದೆ ಋಷಭನಾಥನ ಬಳಿಗೆ ಹೋಗಿ ದೀಕ್ಷೆಯನ್ನು ಪಡೆದುಕೊಂಡರು. ಆದರೆ ಬಾಹುಬಲಿಯು ತಂದೆಯಿಂದ ದೊರೆತ ರಾಜ್ಯವನ್ನು ಯಾರಿಗೂ ಕೊಡುವುದಿಲ್ಲ, ಇದಕ್ಕಾಗಿ ಭರತನೊಂದಿಗೆ ಯುದ್ಧಕ್ಕೆ ಸಹ ಸಿದ್ಧನಿದ್ದೇನೆ ಎಂದು ಹೇಳಿ ಕಳಿಸಿದನು. ಭರತ ಮತ್ತು ಬಾಹುಬಲಿಯರಿಬ್ಬರು ಯುದ್ಧವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಮಂತ್ರಿಗಳು ಯೋಚಿಸಿದರು. ಭರತ ಮತ್ತು ಬಾಹುಬಲಿ ಇಬ್ಬರು ಕೂಡ ವಜ್ರದೇಹಿಗಳು, ಇವರಿಗೆ ಅಳಿವಿಲ್ಲ, ಯಾರಿಗೂ ಸಾವಿಲ್ಲ. ಯುದ್ಧ ನಡೆದರೆ ವೃಥಾ ಸೈನ್ಯ ನಾಶವಾಗುವುದರಲ್ಲಿ ಸಂದೇಹವಿಲ್ಲ, ಇಬ್ಬರಿಗೂ ಸಹ ಏನೂ ಆಗುವುದಿಲ್ಲ. ಆದ್ದರಿಂದ ಭರತ ಮತ್ತು ಬಾಹುಬಲಿ ಇಬ್ಬರ ನಡುವೆ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧ ನಡೆಯಲಿ ಎಂದು ತೀರ್ಮಾನಿಸಿದರು. ಕಣ್ಣರೆಪ್ಪೆ ಆಡಿಸದಂತೆ ಒಬ್ಬರಿಗೊಬ್ಬರು ನೋಡುವುದು ದೃಷ್ಟಿಯುದ್ಧ, ಒಬ್ಬರಿಗೊಬ್ಬರು ಮುಖಕ್ಕೆ ನೀರೆರಚುವುದು ಜಲಯುದ್ಧ, ಪರಸ್ಪರ ಬಾಹುಗಳಿಂದ ಇಬ್ಬರು ಜಟ್ಟಿ ಕಾಳಗ ಮಾಡುವುದೇ ಸರಿಯಾದ ಮಾರ್ಗವೆಂದು ತೀರ್ಮಾನಿಸಲಾಯಿತು. ತದನಂತರ ಭರತ ಮತ್ತು ಬಾಹುಬಲಿಗೆ ಯುದ್ಧ ಪ್ರಾರಂಭವಾಯಿತು.
ಮೊದಲನೇದಾಗಿ ದೃಷ್ಟಿಯುದ್ಧ ಆರಂಭವಾಯಿತು. ಭರತ ಮತ್ತು ಬಾಹುಬಲಿ ಇಬ್ಬರು ಕೂಡ ಪರಸ್ಪರ ಕಣ್ಣುಗಳಿಂದ ತದೇಕಚಿತ್ತದಿಂದ ನೋಡುತ್ತಾ ಇದ್ದರು. ಕಡೆಗೆ ಭರತನು ಬಾಹುಬಲಿಯ ದೃಷ್ಟಿಯನ್ನು ಎದುರಿಸಲಾಗದೆ ಸೋತು ಹೋದನು. ಎರಡನೇದಾಗಿ ಜಲಯುದ್ಧ ಆರಂಭವಾಯಿತು. ಭರತನು ಬಾಹುಬಲಿಯ ಮುಖಕ್ಕೆ ಮತ್ತು ಬಾಹುಬಲಿಯು ಭರತನ ಮುಖಕ್ಕೆ ರಪರಪನೆ ನೀರನ್ನು ಎರಚುತ್ತಾ ಇದ್ದರು. ಆದರೆ ಬಾಹುಬಲಿಯು ಭರತನ ಮುಖಕ್ಕೆ ನೀರನ್ನು ಎರಚುವ ರಭಸಕ್ಕೆ ಭರತನು ಸೋತು ಹೋದನು. ಎರಡನೇ ಯುದ್ಧದಲ್ಲೂ ಕೂಡ ಬಾಹುಬಲಿಯು ಜಯಶೀಲನಾದನು. ಎರಡು ಯುದ್ಧಗಳಲ್ಲೂ ಸಹ ತಮ್ಮನಾಗಿರ್ತಕ್ಕಂಥ ಬಾಹುಬಲಿಯು ಅಣ್ಣನನ್ನು ಸೋಲಿಸಿ ಜಯಶಾಲಿಯಾದನು. ತದನಂತರ ಮೂರನೇ ಯುದ್ಧ ಮಲ್ಲಯುದ್ಧ ಆರಂಭವಾಯಿತು. ಇಬ್ಬರು ಕೂಡ ಜಿದ್ದಾಜಿದ್ದಿಯಿಂದ ಮಲ್ಲಯುದ್ಧವನ್ನು ಮಾಡುತ್ತಿದ್ದರು. ಆದರೆ ತಮ್ಮನಾದ ಬಾಹುಬಲಿಯ ಕೈ ಮೇಲಾಗುತ್ತಿತ್ತು. ತಮ್ಮನಾದ ಬಾಹುಬಲಿಯು ಅಣ್ಣನಾದ ಭರತನನ್ನು ಮೇಲಕ್ಕೆ ಎತ್ತಿದನು. ಆದರೆ ಅಣ್ಣನಾದ ಭರತನನ್ನು ಹೀಗೆ ಮೇಲಕ್ಕೆ ಎತ್ತಬಾರದೆಂದೆನಿಸಿತು. ಬಾಹುಬಲಿಯು ನಿಧಾನವಾಗಿ ಅಣ್ಣನಾಗಿರ್ತಕ್ಕಂಥ ಭರತನನ್ನು ಕೆಳಗೆ ಇಳಿಸಿದನು. ಆದರೆ ಭರತನು ಬಾಹುಬಲಿಯ ಮೇಲೆ ತನ್ನ ಚಕ್ರವನ್ನು ಪ್ರಯೋಗಿಸಿದನು. ಆದರೆ ಆ ಚಕ್ರವು ಬಾಹುಬಲಿಯನ್ನು ಪ್ರದಕ್ಷಿಣೆ ಮಾಡಿ ಅವನ ಬಲಗಡೆ ಬಂದು ನಿಂತಿತು. ಬಾಹುಬಲಿಯು ಜಯಶಾಲಿಯಾದನು. ಎಲ್ಲರೂ ಬಾಹುಬಲಿಗೆ ಜೈಕಾರವನ್ನು ಮಾಡಿದರು. ಆದರೆ ಬಾಹುಬಲಿಗೆ ವೈರಾಗ್ಯ ಉಂಟಾಗಿ ರಾಜ್ಯವನ್ನು ತೊರೆದು ವೃಷಭನಾಥನ ಬಳಿಗೆ ಹೋಗಿ ದೀಕ್ಷೆಯನ್ನು ಪಡೆದು ತಪಸ್ಸಿಗೆ ತೊಡಗಿದನು. ಬಹುಕಾಲ ತಪಸ್ಸನ್ನು ಆಚರಿಸಿದರೂ ಕೂಡ ಬಾಹುಬಲಿಗೆ ಕೈವಲ್ಯ ಜ್ಞಾನ ಪಡೆಯಲು ಆಗಲಿಲ್ಲ. ಅದಕ್ಕೆ ಕಾರಣವೇನೆಂದರೆ ಅಣ್ಣನ ಭೂಮಿಯಲ್ಲಿ ನಿಂತಿರುವೆನೆಂಬ ಚಿಂತೆ ಕಾರಣವಾಯಿತು. ಏಕೆಂದರೆ ಬಾಹುಬಲಿಯು ಯುದ್ಧದಲ್ಲಿ ಗೆದ್ದರೂ ಸಹ ವೈರಾಗ್ಯದಿಂದ ಸನ್ಯಾಸವನ್ನು ಸ್ವೀಕರಿಸಿ ತನ್ನ ರಾಜ್ಯವನ್ನೆಲ್ಲವನ್ನು ಕೂಡ ಅಣ್ಣನಿಗೆ ಕೊಟ್ಟು ಬಿಟ್ಟಿದ್ದನು. ಅವನ ಬಳಿ ಯಾವುದೇ ರಾಜ್ಯವಿಲ್ಲ. ಆದರೂ ಕೂಡ ಅಣ್ಣನ ಭೂಮಿಯ ಮೇಲೆ ನಿಂತಿರುವೆನೆಂಬ ಚಿಂತೆ ಕಾರಣವಾಯಿತು. ಇದನ್ನು ತಿಳಿದ ನಂತರ ಭರತನು ಬಾಹುಬಲಿಯ ಬಳಿ ಬಂದು, ನೀನು ರಾಜ್ಯವನ್ನು ಗೆದ್ದು ನನಗೆ ಕೊಟ್ಟಿರುವೆ, ಆದ್ದರಿಂದ ಮನದಲ್ಲಿ ಈ ಭಾವನೆ ತೊರೆದು ಬಿಡು ಎಂದು ಹೇಳಿದನು. ನಂತರ ಬಾಹುಬಲಿಯು ನಿರ್ಮಲವಾದ ಮನದಿಂದ ತಪಸ್ಸನ್ನು ಮಾಡಿ ಕೈವಲ್ಯ ಜ್ಞಾನವನ್ನು ಪಡೆದನು. ಆತನ ನೆನಪಿಗಾಗಿ ಚಾಮುಂಡರಾಯನು ವಿಂಧ್ಯಗಿರಿ ಬೆಟ್ಟದ ಮೇಲೆ ಏಕಶಿಲೆಯಲ್ಲಿ ವೈರಾಗ್ಯಮೂರ್ತಿ ಬಾಹುಬಲಿಯ ದಿಗಂಬರ ಮೂರ್ತಿಯನ್ನು ಕೆತ್ತಿಸಿದನು.
ಅಂದಿನಿಂದ 12 ವರ್ಷಗಳಿಗೊಮ್ಮೆ ಬಾಹುಬಲಿ ಮೂರ್ತಿಗೆ ಅಥವಾ ಗೊಮ್ಮಟೇಶ್ವರನಿಗೆ ವಿಜೃಂಭಣೆಯಿಂದ ಮಹಾಮಸ್ತಕಾಭಿಷೇಕವನ್ನು ಏರ್ಪಡಿಸಲಾಗುವುದು. ಈ ಮಹಾಮಸ್ತಕಾಭಿಷೇಕಕ್ಕೆ ಸುಗಂಧ ದ್ರವ್ಯಗಳನ್ನು ಬಳಸುತ್ತಾರೆ. ಶುದ್ಧ ನೀರು, ಎಳೆನೀರು, ಕಬ್ಬಿನ ಹಾಲು, ಬೇಳೆ, ತುಪ್ಪ, ಹಾಲು, ಶ್ವೇತಕಲ್ಪ ಚೂರ್ಣ, ಅರಿಶಿನ, ಕುಂಕುಮ, ಕಷಾಯ, ಶ್ರೀಗಂಧ, ಕೇಸರಿ, ಚಂದನ, ಅಷ್ಟಚಂದನ, ಕನಕ, ಪುಷ್ಪ, ಆರತಿ ಇಷ್ಟೊಂದು ಬಳಸಿ ಮಹಾಮಸ್ತಕಾಭಿಷೇಕವನ್ನು ಮಾಡಲಾಗುವುದು. 12 ವರ್ಷಕ್ಕೆ ಒಮ್ಮೆ ನಡೆಯುವ ಈ ಮಹಾ ಮಧ್ಯಾಹ್ನವನ್ನ ನೋಡುವುದೇ ಒಂದು ಸೌಭಾಗ್ಯ. ಆ ಮಹಾಮೂರ್ತಿಗೆ, ಸೌಮ್ಯ ಮೂರ್ತಿಗೆ ಅಭಿಷೇಕವನ್ನು ಮಾಡ್ತಿದ್ರೆ ಕಣ್ಣಿಗೆ ಆನಂದವಾಗಿರ್ತದೆ. ಹಲವಾರು ಬಣ್ಣಗಳಿಂದ, ಹಳದಿ ಬಣ್ಣದಿಂದ, ಕಪ್ಪು ಬಣ್ಣದಿಂದ, ಕೆಂಪು ಬಣ್ಣದಿಂದ ಎಲ್ಲ ರೀತಿಯ ಸೌಂದರ್ಯವನ್ನು ನಾವು ಸವಿಬಹುದಾಗಿದೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಈ ದೃಶ್ಯವನ್ನು ನೋಡಲು ದೇಶ ವಿದೇಶಗಳಿಂದ ಪ್ರವಾಸಿಗರು ಬೆಟ್ಟವನ್ನು ಹತ್ತಿ ಮೇಲಕ್ಕೆ ಬಂದು ಆ ವೈರಾಗ್ಯ ಮೂರ್ತಿಗೆ ಹಲವು ರೀತಿಯ ಸುಗಂಧ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡುವುದನ್ನು ಕಣ್ತುಂಬಿಕೊಳ್ಳುತ್ತಾರೆ. ಇದೇ ಮಹಾ ಸೌಭಾಗ್ಯ.